Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಬಂದುಬಿಟ್ಟು ನಾನು ಮೀಶೋದಿಂದ ಕೆಲವೊಂದಿಷ್ಟು ಐಟಮ್ಸ್ನ ತರಿಸ್ಕೊಂಡಿದ್ದೆ, ಅದ್ರ ಬಗ್ಗೆ ರಿವ್ಯೂ ಮಾಡೋಣ, ನಿಮಗೂ ಹೆಲ್ಪ್ ಆಗ್ಬೋದು ಅಂತ ಈ ಒಂದು ವ್ಲಾಗ್ನ ಮಾಡ್ತಾ ಇದ್ದೀನಿ. ಹಾಗೆ ಕೆಲವೊಂದಿಷ್ಟು Money saving tips, ನಾನು ಯಾವ ರೀತಿ ಎಲ್ಲ ಮನಿ ಸೇವಿಂಗ್ ಮಾಡ್ತೀನಿ ಅಂತ ಶೇರ್ ಮಾಡ್ತಿದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ಹೇಗೆಲ್ಲ ಮನಿನ ಸೇವ್ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ Subscribe ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು Subscribe ಮಾಡ್ಕೊಂಡು ನೋಡಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಇದರಿಂದ ನನ್ನ ನೆಕ್ಸ್ಟ್ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. So first and foremost thing, ನಾನು ಮನಿನ ಯಾವ ರೀತಿ ಎಲ್ಲ ಸೇವ್ ಮಾಡ್ತೀನಿ ಅಂತ ತಿಳಿಸ್ಕೊಡ್ತೀನಿ. ನಾನು ಯಾವುದೇ ರೀತಿ ಜಾಬ್ ಮಾಡ್ತಾ ಇಲ್ಲ, ಹೌಸ್ ವೈಫ್ ಆಗಿಟ್ಕೊಂಡು, ಸ್ಟೂಡೆಂಟ್ ಆಗಿಟ್ಕೊಂಡು ಯಾವ ರೀತಿ ಮನಿನ ಒಂದು ವರ್ಷಕ್ಕೇನಿಲ್ಲ ಅಂದರೂ ಒಂದು 1 ಲ್ಯಾಕ್ವರೆಗೂ ಅಂತೂ ನಾನು ಸೇವ್ ಮಾಡ್ತೀನಿ. ಯಾವ ರೀತಿ ಅಂತ ಶೇರ್ ಮಾಡ್ತೀನಿ ಇವತ್ತಿನ ವ್ಲಾಗಲ್ಲಿ. ಇನ್ನು ಹೌಸ್ ವೈಫ್ಗಳಾಗಿದ್ದರೆ ನೀವು ಸೊ ತುಂಬ ರೀತಿಯಿಂದ ಮನಿನ ಅರ್ನ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಟೈಲರಿಂಗ್ನ ಸ್ಟಾರ್ಟ್ ಮಾಡ್ಬೋದು, ಸ್ಯಾರಿ ಕುಚ್ಚು ಹಾಕೋದನ್ನ ಸ್ಟಾರ್ಟ್ ಮಾಡ್ಬೋದು, ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ಬೋದು. ಸೊ ಯೂಟ್ಯೂಬಿಂದ ನನಗೂ ಇವಾಗ ಒಂದಿಷ್ಟು ಅರ್ನಿಂಗ್ಸ್ ಏನಾದರೂ ಆಗ್ತಾ ಇದೆ, ಅದರಿಂದನೂ ಕೂಡ ನನ್ನ ಮನಿ ಸೇವ್ ಆಗುತ್ತೆ. So first of all ನಮ್ಮ ಮೈಂಡಿಗೆ ಬರಬೇಕು ನಾವು ಮನಿ ಸೇವ್ ಮಾಡಬೇಕು ಅಂತ. ಅವಾಗ ಮಾತ್ರ ಸೇವ್ ಮಾಡೋದಕ್ಕೆ ಸಾಧ್ಯ. ಸೊ ಹಂಗಾಗಿ ಹೇಳ್ತಾ ಇದ್ದೀನಿ, ಎಲ್ಲರೂ ಅಂದ್ಕೊಳ್ಳಿ, ಸೇವ್ ಮಾಡಬೇಕು ಸೇವ್ ಮಾಡಬೇಕು ಸೇವ್ ಮಾಡಬೇಕು ಅಂದರೆ ಸೇವ್ ಮಾಡ್ತೀವಿ, ಖರ್ಚು ಮಾಡಬೇಕು ಖರ್ಚು ಮಾಡಬೇಕು ಅಂದ್ಕೊಂಡ್ರೆ ಖರ್ಚು ಮಾಡ್ತೀವಿ. ಆ ರೀತಿ ಸುಮ್ಮನೆ ಬೇಕಾಬಿಟ್ಟು ನಾನು ವಸ್ತುಗಳನ್ನ ತಗೊಳ್ಳೋದಕ್ಕೆ ಹೋಗಲ್ಲ. ಸ್ಯಾರಿನೇ ಆಗಲಿ ಹಬ್ಬಬ್ಬಕ್ಕೂ ಫಂಕ್ಷನ್ಗಳಿಗೂ ತೊಗೊಳಕ್ಕೆ ಹೋಗಲ್ಲ. ಬೇಕಿದ್ದರೆ ಅಷ್ಟೇ ತೊಗೊಳ್ತೀನಿ, ಇಲ್ಲಾಂದರೆ ತೊಗೊಳಲ್ಲ. ಇನ್ನು ಡ್ರೆಸ್ಸಸ್ಸು ಅಷ್ಟೇ, ಅದಕ್ಕೆ ಎಕ್ಸ್ಪೆನ್ಸಿವ್ ಆಗಿ ನನಗೆ 5,000ದ ಬೇಕು, 3,000ದ ಬೇಕು ಅಂತ ಯಾವತ್ತೂ ಪರ್ಚೇಸ್ ಮಾಡಲ್ಲ. ಅದಷ್ಟು 1000 ಒಳಗಡೆನೇ ನೋಡ್ತೀನಿ. ಮ್ಯಾಕ್ಸಿಮಮ್ ಅಂದರೆ 1200ವರೆಗೂ ಮುಟ್ಟಿದರೆ ಅದೇ ಲಾಸ್ಟು, ಅದಕ್ಕಿಂತ ಜಾಸ್ತಿ ರೇಟಿನ ನಾನು ತಗೊಳ್ಳೋಕ್ಕೆ ಹೋಗಲ್ಲ. ಈ ರೀತಿಯೂ ಮನಿನ ಸೇವ್ ಮಾಡ್ತೀನಿ. ಇನ್ನು ಶಾಪಿಂಗಿಗೆ ಹೋದಾಗಲೆಲ್ಲ ನನಗೆ ಇಷ್ಟ ಆದರೆ ಮಾತ್ರ ಶಾಪಿಂಗ್ ಮಾಡ್ತೀನಿ, ಇಲ್ಲಾಂದರೆ ವಾಪಸ್ ಮನೆಗೆ ಬರ್ತೀನಿ. ಅದರ್ವೈಸ್ ನಾನು ಯಾವುದೇ ಕಾರಣಕ್ಕೂ ಶಾಪಿಂಗ್ ಮಾಡೋಕ್ಕೆ ಹೋಗಲ್ಲ ಸುಖ ಸುಮ್ಮನೆ. ಯಾಕಂದರೆ ಮನೆಗೆ ತಂದು ಆ ವಸ್ತುಗಳನ್ನ ಇಡೋಕ್ಕೆ ಜಾಗ ಇರಲ್ಲ, ಹಾಗಾಗಿ ಮೆಸ್ಸಿ ಮೆಸ್ಸಿ ಮಾಡ್ಕೊಳ್ಳೋಕೆ ನನಗೆ ಇಷ್ಟ ಇಲ್ಲ. ಹಾಗಾಗಿ ಈ ಥರನೂ ಕೂಡ ಮನಿ ಸೇವ್ ಮಾಡ್ತೀನಿ. ಸೊ ಇನ್ನು ಹೌಸ್ ವೈಫ್ಗಳಾಗಿದ್ದರೆ ನೀವು ಟೈಲರಿಂಗ್ ಮಾಡಿ ಸೇವ್ ಮಾಡ್ಬೋದು, ಅಥವಾ ಟ್ಯೂಷನ್ಸ್ ಮಾಡಿ ಸೇವ್ ಮಾಡ್ಬೋದು, ಅಥವಾ ಮನೇಲಿ ಖರ್ಚಿಗೆ, ಸಂತೆಗೆ, ಅದಕ್ಕೆ ಇದಕ್ಕೆ ಅಂತ, ರೇಷನ್ನಿಗೆ ಅಂತ ಹೆಣ್ಮಕ್ಳ ಕೈಯಲ್ಲಿ ಅಮೌಂಟ್ ಕೊಡ್ತಾ ಇರ್ತಾರೆ. ಸೊ ಅದರಲ್ಲೂ ಕೂಡ ನೀವು ಉಳಿಸಿ ಸೇವ್ ಮಾಡ್ಬೋದು. ಇನ್ನು ಅಡುಗೆ ಮಾಡೋ ಮ್ಯಾಟ್ರಿಗೆ ಬಂದರೆ, ತೀರಾ ಫ್ಯಾನ್ಸಿ ಕುಕ್ಕಿಂಗು, ಪನ್ನೀರೇ ತಿನ್ನಬೇಕು, ಆಮೇಲೆ ವಾರ ವಾರ ನಾನ್ ವೆಜ್ಜು, ವಾರದಲ್ಲಿ 2-3 ದಿನ ನಾನ್ ವೆಜ್ಜು, ಈ ರೀತಿ ಮಾಡೋದ್ರ ಬದಲು ಹೆಲ್ತಿಗೂ ಒಳ್ಳೆಯದಲ್ಲ, ಅಮೌಂಟು ವೇಸ್ಟ್ ಆಗುತ್ತೆ ಅಲ್ವಾ. ಸೊ ಹಿತಮಿತವಾಗಿ ಬಳಸೋದ್ರಿಂದ ಅಮೌಂಟು ಸೇವ್ ಮಾಡ್ಬೋದು. ಇನ್ನು ನೀವು ಫ್ಯಾನ್ಸಿ ಐಟಮಲ್ಲಿ ಏನೇನು ನಮ್ಮ ಬಾಡಿಗೆ ಪ್ರೋಟೀನು ಅದೆಲ್ಲ ಸಿಗುತ್ತೋ ಅದನ್ನು ನೀವು ಕಾಳುಗಳ ಮುಖಾಂತರನೂ ತೊಗೋಬೋದು ಅಲ್ವಾ. ಅದು ಆ ಥರನೂ ಕೂಡ ಅಮೌಂಟ್ನ ನೀವು ಸೇವ್ ಮಾಡ್ಬೋದು. ಸೊ ಈ ಥರ ಎಲ್ಲ ಕೆಲವೊಂದಿಷ್ಟು ಬೇಸಿಕ್ ಟಿಪ್ಸ್ನ ಯೂಸ್ ಮಾಡಿ ನಾನು ಮನಿನ ಸೇವ್ ಮಾಡ್ತಾನೆ ಇರ್ತೀನಿ. ಚಿಕ್ಕ ಪುಟ್ಟದ್ರಲ್ಲೂ ಕೂಡ ಇದು ವರ್ತಾ ಇದು ವರ್ತಲ್ಲ ಅಂತ ನೋಡ್ತೀನಿ. ಇನ್ನು ಬಟ್ಟೆಗಳನ್ನ ನಾನು ಜಾಸ್ತಿ ಆನ್ಲೈನಲ್ಲೇ ಬೈ ಮಾಡ್ತೀನಿ. ಹೊರಗಡೆ ಹೋದಾಗ ಅವರು ಹೇಳೋ ರೇಟಿಗೆ ನನಗೆ ಒಪ್ಕೊಳ್ಳೋಕ್ಕಾಗೋದೇ ಇಲ್ಲ, ಆ ಕ್ವಾಲಿಟಿಗೆ ಅಷ್ಟು ಅಮೌಂಟ್ ಕೊಡಬೇಕಂತ ಅನಿಸಲ್ಲ. ಅನಿಸಿದರೆ ಮಾತ್ರ ಪರ್ಚೇಸ್ ಮಾಡ್ತೀನಿ, ಇಲ್ಲಾಂದರೆ ನಾನು ಅಜಿಯೋ ಆ್ಯಪಲ್ಲೇ ತೊಗೊಳ್ಳೋದು. ನೀವು ನೋಡ್ಬೋದು, ಅಜಿಯೋ ಆ್ಯಪಲ್ಲಿ ನಾನು ಶಾಪಿಂಗ್ ಮಾಡ್ತೀನಿ. ಸೊ ಅದರಲ್ಲಿ ನಂಗೆ ತುಂಬಾ ಸೇವ್ ಆಗುತ್ತೆ. ಆಫರ್ ಟೈಮಲ್ಲೇ ಶಾಪಿಂಗ್ ಮಾಡ್ತೀನಿ ನಾನು, ಎನಿ ಟೈಮ್ ಶಾಪಿಂಗ್ ಮಾಡಲ್ಲ. ಆಫರ್ ಬಿಟ್ಟಾಗ ಶಾಪಿಂಗ್ ಮಾಡಿದರೆ ತುಂಬ ವರ್ತು. ಸೊ ಇನ್ನು ಶಾಪಿಂಗ್ ಮಾಡುವಾಗಲೂ ಅಷ್ಟೇ ನಾನು ಕಂಪೇರ್ ಮಾಡ್ತೀನಿ. ಕ್ಲಾತ್ಸ್ ಮಾತ್ರ ನಾನು ಅಜಿಯೋದಲ್ಲೇ ಶಾಪ್ ಮಾಡೋದು. ಅದರ್ವೈಸ್ ಬೇರೆ ಐಟಮ್ಸ್ ಏನಾದರೂ ನನಗೆ ಮನೆಗೆ ಬೇಕಾಗಿರೋದು ಬೇಕಾಗಿದ್ದರೆ ಅಮೆಝಾನು, ಫ್ಲಿಪ್ಕಾರ್ಟು, ಮೀಶೋ ಮೂರಲ್ಲೂ ಕಂಪೇರ್ ಮಾಡ್ತೀನಿ. ನನಗೆ ಒಳ್ಳೆ ಕ್ವಾಲಿಟಿವೇ ಬೇಕಂದರೆ ಅಮೆಝಾನ್, ಫ್ಲಿಪ್ಕಾರ್ಟಲ್ಲಿ ನೋಡ್ತೀನಿ. ಅಥವಾ ನನಗೆ ಓಕೆ ಓಕೆ ಒಂದು ಮೀಡಿಯಮ್ ಕ್ವಾಲಿಟಿ ಇದ್ದರೆ ಸಾಕು, ಈ ರೀತಿ ಪ್ರಾಡಕ್ಟ್ಸ್ ಕೆಲವೊಂದು ಬೇಕಾಗ್ತಾವಲ್ಲ, ಅದನ್ನು ನಾನು ಮೀಶೋದಿಂದ ಪರ್ಚೇಸ್ ಮಾಡ್ತೀನಿ. ಈ ರೀತಿ ಕೂಡ ಹಣ ಸೇವ್ ಮಾಡ್ತೀನಿ. ಸೊ ಅದಕ್ಕೆ ಎಕ್ಸಾಂಪಲ್ ಆಗಿ ನಾನು ತಂದಿರೋ ಪ್ರಾಡಕ್ಟ್ಸೇ ಸಾಕ್ಷಿ. ಯಾವ ರೀತಿ ಕಂಪೇರ್ ಮಾಡಿ ಪರ್ಚೇಸ್ ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಫಸ್ಟ್ ಐಟಮ್ ಬಂದುಬಿಟ್ಟು ಐರನ್ ಬೌಲ್. ಇದು ಆ್ಯಕ್ಚುಲಿ ನಮ್ಮ ಮಮ್ಮಿ ತುಂಬಾ ಮೆಹಂದಿ ಹಚ್ಕೊಳ್ತಾ ಇರ್ತಾರೆ ತಲೆಗೆ, ಅದಕ್ಕೆ ಐರನ್ ಬೌಲ್ ಬೇಕಾಗಿತ್ತು. ಐರನ್ ಬೌಲಲ್ಲಿ ಮಿಕ್ಸ್ ಮಾಡಿ ಓವರ್ ನೈಟ್ ಬಿಟ್ಟು ಹಚ್ಕೊಂಡ್ರೆ ಮೆಹಂದಿ ಬ್ಲ್ಯಾಕ್ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಒಂದು ಐರನ್ ಬೌಲ್ ಬೇಕಾಗಿತ್ತು, ಹಾಗಾಗಿ ತರಿಸ್ಕೊಂಡೆ. ಇದು ಜಸ್ಟ್ ನನಗೆ 150, ಒಟ್ಟು 200 ಒಳಗಡೆನೇ ಸಿಕ್ಕಿದೆ. 180ನೋ 150ಗೋ ಸಿಕ್ಕಿದೆ ಇದು. ಅದೇ ಅಮೆಝಾನ್ ಫ್ಲಿಪ್ಕಾರ್ಟಲ್ಲೆಲ್ಲ ನೋಡಿದೆ 300 ಎಬೋ ಇದ್ವು. ಹಾಗಾಗಿ ನಾನು ಮೀಶೋದಲ್ಲಿ ಫ್ರೀ ಡೆಲಿವರಿ ಕೂಡ ಇತ್ತು. ಇನ್ನು ಆನ್ಲೈನಲ್ಲಿ ಪೇ ಮಾಡಿದ್ದಿದ್ರೆ ಇನ್ನೂ ಕಡಿಮೆ ಆಗ್ತಿತ್ತು, 20 ರೂಪಾಯಿ 30 ರೂಪಾಯಿ. ನಾನು ಇಲ್ಲದೆ ಇರೋ ಟೈಮಲ್ಲಿ ಬಂದರೆ ಅಥವಾ ಮೈಂಡ್ ಹೆಂಗಿರುತ್ತೆ ಏನು ಅಂತ ನಾನು ಕ್ಯಾಶ್ ಆನ್ ಡೆಲಿವರಿ ಕೊಟ್ಟಿದ್ದೆ. ಹಾಗಾಗಿ ಸೊ ಒಂದು 20-30 ರೂಪಾಯಿ ಜಾಸ್ತಿ ಆಯಿತು. ಸೊ ಐರನ್ ಬೌಲ್ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ದೊಡ್ಡದು ಕೂಡ ಇದೆ. 200 ಒಳಗಡೆ ಜಸ್ಟ್ 180ನೋ 150ನೋ ಅಷ್ಟೇ ಕೊಟ್ಟಿರ್ಬೇಕು, ನನಗೆ ನೆನಪಿಲ್ಲ ಅಷ್ಟು. ಸೊ ತುಂಬ ಚೆನ್ನಾಗಿದೆ. ಬೇಕಿದ್ದರೆ ಕಮೆಂಟ್ ಮಾಡಿ ಲಿಂಕ್ ಅಂತ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಸೆಕೆಂಡ್ ಪ್ರಾಡಕ್ಟ್ ಬಂದುಬಿಟ್ಟು ಟ್ರಾವೆಲಿಂಗ್ ಬ್ಯಾಗ್. ಆ್ಯಕ್ಚುಲಿ ಬೇಕಾಗಿತ್ತು ನನಗೆ, ಯಾಕಂದರೆ ನನ್ನ ತಂಗಿನೇ ಎಲ್ಲ ತೊಗೊಂಡೋಗಿದ್ದಾಳೆ ಬ್ಯಾಗ್ಸ್, ಮನೇಲಿ ಒಂದು ಇಲ್ಲ. ಈಗ ನಾನು ಕೂಡ ಎಕ್ಸಾಮ್ಸ್ ಇದೆ, ಮೈಸೂರಿಗೆ ಹೋಗಬೇಕು, ಹಾಗಾಗಿ ಬೇಕು ಅಂತ ತರಿಸ್ಕೊಂಡೆ. ಇದನ್ನು ನಾನು ಕಂಪೇರ್ ಮಾಡಿದೆ, ಎಜಿಯೋದಲ್ಲೂ ನೋಡಿದೆ, ಎಜಿಯೋದಲ್ಲಿ 1000 ರುಪೀಸ್, 700 ರುಪೀಸ್ ಈ ರೀತಿ ಎಲ್ಲ ಇತ್ತು. ಮೀಶೋದಲ್ಲಿ ಒಳ್ಳೆ ಚೆನ್ನಾಗಿ ಸಿಕ್ತು, ಜಸ್ಟ್ 280 ರುಪೀಸ್ ಅಷ್ಟೇ ಫ್ರೆಂಡ್ಸ್, 280. ಆನ್ಲೈನ್ ಪೇಮೆಂಟ್ ಮಾಡಿದರೆ ಇನ್ನು 270, 265ಗೆಲ್ಲ ಸಿಗುತ್ತೆ. ಎಷ್ಟು ಚೆನ್ನಾಗಿದೆ ಈ ಬ್ಯಾಗು ಅಂತಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಜಿಪ್ಪು ಬಂದಿದೆ ಆ್ಯಂಡ್ ತುಂಬ ಸ್ಪೇಷಿಯಸ್ ಆಗಿದೆ. ನಾನು ಇಷ್ಟು ದೊಡ್ಡದು ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ, ಒಂದು ಚಿಕ್ಕದೇ ಸಾಕಾಗಿತ್ತು, ನನಗೆ ಚಿಕ್ಕದೇ ಬೇಕು ಅಂತ ಮಾಡಿದ್ದೆ. ಬಟ್ ಒಳ್ಳೆ ಸೈಜ್ ಚೆನ್ನಾಗಿ ಬಂದಿದೆ. ಇದರಲ್ಲಿ ಸುಮಾರಷ್ಟು ಬಟ್ಟೆಗಳು ಹಿಡಿಯುತ್ತೆ, ನೀವು ನೋಡ್ತಾ ಇರ್ಬೋದು, ಸುಮಾರಷ್ಟು ಬಟ್ಟೆಗಳು ಹಿಡಿಯುತ್ತೆ. ಅಷ್ಟೊಂದು ಒಳ್ಳೆ ಕ್ವಾಲಿಟಿ ಮತ್ತು ದೊಡ್ಡ ಸೈಜ್ ಬಂದಿದೆ. ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ. ಕಲರ್ಸ್ ಅವೈಲಬಿಲಿಟಿ ಕೂಡ ಇದೆ. ಇನ್ನು ನೀವು ನೋಡ್ಬೋದು, ಸೈಡಿಗೆ ಇಲ್ಲೊಂದು ಜಿಪ್ ಕೊಟ್ಟಿದ್ದಾರೆ, ಮತ್ತು ಈ ರೀತಿ ಎಳ್ಕೊಂಡು ಹೋಗ್ಬೋದು ನೀವು. ಗಾಲಿ ಈ ರೀತಿನೂ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಒಂದು ಪ್ರೊವೈಡ್ ಮಾಡಿದ್ದಾರೆ. ಕೆಳಗಡೆ ಏನು ಇದಾಗಬಾರ್ದಂತ ಈ ರೀತಿ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಪ್ರೊವೈಡ್ ಮಾಡಿದ್ದಾರೆ ಈ ಒಂದು ಬ್ಯಾಗಲ್ಲಿ. ಜಸ್ಟ್ 280 ರುಪೀಸ್ಗೆ ನಂಬಕ್ಕೆ ಆಗಲಿಲ್ಲ. ನಮ್ಮ ಮನೆಗೆ ಬಂದಿರೋರು ಅಥವಾ ನನ್ನ ಹಸ್ಬೆಂಡು, ನಮ್ಮ ಮಮ್ಮಿ ಅವರೆಲ್ಲ ನಂಬಲೇ ಇಲ್ಲ, ಜಸ್ಟ್ 280 ರುಪೀಸ್ಗಾ, ಜಸ್ಟ್ 280 ರುಪೀಸ್ಗಾ ಅಂತ. ಅಷ್ಟು ವಾಟರ್ ಪ್ರೂಫ್ ಒಳ್ಳೆ ಕ್ವಾಲಿಟಿ ಬ್ಯಾಗ್ ಇದೆ. ಬೇಕಿದ್ದರೆ ಕಮೆಂಟ್ ಮಾಡಿ. ಖಂಡಿತ ನಾನೇನು ಸುಳ್ಳು ಹೇಳ್ತಾ ಇಲ್ಲ, 280 ರುಪೀಸ್ಗೆ ನನಗಿದು ಸಿಕ್ಕಿರೋದು. ಸೊ ಬೇಕಿದ್ದರೆ ಕಮೆಂಟ್ ಮಾಡಿ, ಹಾಕ್ತೀನಿ ಡಿಸ್ಕ್ರಿಪ್ಷನಲ್ಲಿ, ನೀವು ಬೈ ಮಾಡ್ಬೋದು. ಇನ್ನು ಥರ್ಡ್ ಪ್ರಾಡಕ್ಟ್ ಬಂದು ಇದು ಮಂಗಳಸೂತ್ರ, ಆರ್ಟಿಫಿಷಿಯಲ್ ಆ್ಯಕ್ಚುಲಿ ತರಿಸ್ಕೊಂಡೆ. ಬೇಕಾಗುತ್ತೆ, ನಾವು ಹೊರಗಡೆ ಹೋದಾಗಲೆಲ್ಲ ಈ ಗೋಲ್ಡ್ ರೇಟ್ ಇವಾಗ ಕೇಳಿರ್ಬೋದು, 90,000 ಅಬೋವ್ ಆಗಿದೆ, 91,000 ಆಗಿದೆ. ಹಾಗಾಗಿ ಯಾಕೆ ಬೇಕು ರಿಸ್ಕ್ ಅಲ್ವಾ, ಒಬ್ಬೊಬ್ಬರೇ ಓಡಾಡುವಾಗ ಗೋಲ್ಡ್ ಹಾಕ್ಕೊಂಡು ಹೋಗೋದು ಅಷ್ಟು ಸೇಫ್ಟಿ ಅಲ್ಲ. ಎತ್ಕೊಂಡ್ರು ಅಂದರೆ 1-1.5 ಲಕ್ಷ ಬೇಕು, ಮತ್ತೆ ನಾವು ಮಾಡಿಸ್ಕೋಬೇಕು ಇವಾಗಿನ ರೇಟಲ್ಲಿ ಅಂದರೆ. ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರಿಗೆ ಅದು ತುಂಬಾ ಕಷ್ಟ. ಆ್ಯಂಡ್ ಕಳ್ಕೊಂಡೋಗಿರೋ ನೋವು ಎಷ್ಟಿರುತ್ತೆ, ರಿಸ್ಕ್ ಯಾಕೆ ಅಲ್ವಾ, ಅದನ್ನೇ ಹಾಕ್ಕೊಂಡು ಹೋಗಬೇಕು ಅಂತೇನಿಲ್ಲ. ಹಂಗಾಗಿ ನಾನು ಎರಡು ತರಿಸ್ಕೊಂಡಿದ್ದೀನಿ, ಪ್ಯಾಕ್ ಆಫ್ 2. ಇದು ಜಸ್ಟ್ 80 ರುಪೀಸ್ಗೆ ಸಿಕ್ಕಿದೆ. 80 ರುಪೀಸ್ಗೆ ಎರಡು, ತುಂಬಾ ಬ್ಯೂಟಿಫುಲ್ ಆಗಿದೆ. ನಾನು ಆ್ಯಕ್ಚುಲಿ ಡೈಮಂಡ್ ಸೆಕ್ಷನಲ್ಲಿ ಜಾಯಲುಕಾಸು ಮಲಬಾರಲ್ಲಿ ಈ ರೀತಿ ತೊಗೋಬೇಕು ಅಂತ ಆಸೆ ಇತ್ತು. ಬಟ್ ಆರ್ಟಿಫಿಷಿಯಲ್ ನೋಡಿ ಜಸ್ಟ್ 40 ರೂಪಾಯಿಗೆ ಎಂತೆಂಥದ್ದು ಬೇಕು ನಿಮಗೆ ಅಂತಂಥದ್ದು ಸಿಗುತ್ತೆ. ತುಂಬ ಪ್ರಿಟಿಯಾಗಿದೆ ಇದು. ಇಲ್ಲಿ ಆ್ಯಕ್ಚುಲಿ ನೀವು ನೋಡ್ತಾ ಇರ್ಬೋದು, ಒಂದು ಸ್ಟೋನ್ ಬಂದಿದೆ. ಇನ್ನೂ ಆ್ಯಕ್ಚುಲಿ 100 ರುಪೀಸಿಗೆ 4, 125 ರೂಪಾಯಿಗೆ 4 ಇಂಥವು ತುಂಬಾ ಇದೆ. ಬಟ್ ನನಗೆ ಅಷ್ಟೊಂದು ತೊಗೊಂಡು ಏನು ಮಾಡೋಣ ಅಂತ ನಾನು 80 ರುಪೀಸ್ಗೆ ಎರಡು, ಇನ್ನು 40 ರೂಪಾಯಿ ಎಲ್ಲ ಖರ್ಚು ಮಾಡೋಕ್ಕೆ ನನಗೆ ಇಷ್ಟ ಇದ್ದಿದ್ದಿಲ್ಲ. ಹಂಗಾಗಿ 80 ರುಪೀಸ್ಗೆ ಎರಡಿರೋದನ್ನೇ ತೊಗೊಂಡೆ. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ ಅಂತ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಆ್ಯಕ್ಚುಲಿ. ಸೊ ಇದ್ರ ಮುಂದೆ ಗೋಲ್ಡ್ ತೊಗೊಂಡು ಏನು ಮಾಡ್ತೀರಲ್ವಾ, ತುಂಬ ಪ್ರಿಟಿಯಾಗಿ ಕಾಣ್ತಾ ಇದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ನಾನು ಗೋಲ್ಡ್ ಇನ್ನೂ ಬಿಚ್ಚಿಲ್ಲ, ಬಟ್ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಎಷ್ಟು ಕರೆಕ್ಟಾಗಿದೆ ಸೈಜು ಎಲ್ಲ, ತುಂಬ ಪ್ರಿಟಿಯಾಗಿ ಕಾಣ್ತಾ ಇದೆ. ನನಗಂತೂ ತುಂಬಾ ಇಷ್ಟ ಆಯಿತು ಈ ಒಂದು set of 2, pack of 2 ನಾನು ತರಿಸ್ಕೊಂಡಿರೋದು. ಸೊ ಇನ್ನೊಂದು ಇದು ಸ್ಟೋನ್ ಇಲ್ಲ, ಪ್ಲೇನ್ ಬಂದಿದೆ. ಜಸ್ಟ್ ಈ ರೀತಿ ಫುಲ್ ಚೈನು, ಕೆಳಗಡೆ ಅಷ್ಟೇ ಈ ರೀತಿ ಕರಿಮಣಿ ಬಂದಿದೆ ಅಷ್ಟೇ. ಇದನ್ನು ಕೂಡ ಚೆನ್ನಾಗಿ ಕಾಣುತ್ತೆ ಆ್ಯಕ್ಚುಲಿ ಹಾಕ್ಕೊಂಡಾಗ. ಸೊ ಇನ್ನು ಹಾಸ್ಪಿಟಲ್ಸಿಗೆಲ್ಲ ಹೋಗ್ತಾ ಇರ್ತೀವಿ, ಅಲ್ಲಿ ಅಡ್ಮಿಟ್ ಆಗುವಂಥ ಟೈಮ್ಗಳಲ್ಲೆಲ್ಲ ಗೋಲ್ಡ್ ಹಾಕ್ಕೊಳ್ಳೋದು ಸೇಫ್ಟಿ ಅಲ್ವೇ ಇಲ್ಲ. ನೀವು ಎಂಥ ಹಾಸ್ಪಿಟಲ್ಲೇ ಆಗಿರಲಿ ಸೇಫ್ಟಿ ಇರೋದಿಲ್ಲ. ಹಾಗಾಗಿ ಆರ್ಟಿಫಿಷಿಯಲ್ನೇ ಹಾಕ್ಕೊಂಡು ಹೋಗೋದು ತುಂಬಾ ಒಳ್ಳೆಯದು. ಹಾಗಾಗಿ ನಾನು ತರಿಸ್ಕೊಂಡೆ. ಪ್ಯಾಕ್ ಆಫ್ 2, ಎರಡಿದ್ದರೆ ನಡೆಯುತ್ತೆ, ಒಂದು ಕಿತ್ತೋದ್ರೆ ಒಂದು ಅಂತ ತರಿಸ್ಕೊಂಡೆ. ಬೇಕಿದ್ದರೆ ನೀವು ನಾಲ್ಕರದ್ದು ತರಿಸ್ಕೊಂಡು ಡಿವೈಡ್ ಮಾಡ್ಕೋಬೋದು, ನಾಲ್ಕು ತರಿಸ್ಕೊಂಡು ಡಿವೈಡ್ ಮಾಡ್ಕೋಬೋದು. ನೀವು ನಾಲ್ಕು ತರಿಸ್ಕೊಂಡು ಬೇಕಿದ್ರೆ ನಾಲ್ಕು ಜನ 20-20 ರುಪೀಸ್ಗೆ <laughs> ಬಂದೋಗುತ್ತೆ. 30 ರೂಪಾಯಿಗೆಲ್ಲ ಇನ್ನೂ ಚೆನ್ನಾಗಿದೆ ನೋಡಿ, ಡಾಲರು ಸ್ಟೋನ್ಸ್ ಎಲ್ಲ ಇರೋದು ತುಂಬ ಚೆನ್ನಾಗಿದ್ದಾವೆ. ತರಿಸ್ಕೊಂಡು ನೀವು ಅಮೌಂಟ್ನ ಡಿವೈಡ್ ಮಾಡ್ಕೋಬೋದು ಆರಾಮಾಗಿ. 30 ರೂಪಾಯಿಗೆಲ್ಲ ಸಿಕ್ಕೋಗುತ್ತೆ. ತುಂಬಾ ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ. ಸೇಮ್ ಬಿಟ್ಟು ಕೊಡ್ತಾನೆ ಇಲ್ಲ. ಒಂದು ಡೈಮಂಡ್ ಸೆಕ್ಷನಲ್ಲಿ ಏನು ತಿನ್ನಾಗಿ ಬಂದು ಡೈಮಂಡ್ ಸ್ಟೋನಿನ ಜ್ಯುವೆಲ್ರಿ ಇದಾವೆ ಅಂಗಡಿಗಳಲ್ಲಿ, ಸೇಮ್ ಅದ್ರ ಥರನೇ ಇದ್ದಾವೆ, ಏನೂ ಡಿಫ್ರೆನ್ಸ್ ಇಲ್ಲ. ಯಾರೂ ನಂಬೋದೂ ಇಲ್ಲ ಆರ್ಟಿಫಿಷಿಯಲ್ ಅಂತ, ಅಷ್ಟು ಚೆನ್ನಾಗಿದ್ದಾವೆ. ಸೊ ಲಿಂಕ್ ಬೇಕಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಕಾಮೆಂಟ್ ಮಾಡಿ. 80 ರುಪೀಸ್ಗೆ ಎರಡು ಸಿಕ್ಕಿದೆ ನನಗೆ. ಸೊ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹೋಪ್ ಹೆಲ್ಪ್ಫುಲ್ ಅನಿಸಿದ್ರೆ, ಇಷ್ಟ ಆಗಿದೆ ದಯವಿಟ್ಟು ಚಾನಲ್ನ ಇನ್ನು ಯಾರೆಲ್ಲ Subscribe ಮಾಡದೆ ನೋಡ್ತಾ ಇದ್ದೀರಾ, Subscribe ಮಾಡ್ಕೊಂಡು ನೋಡಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರಿಂದ ನನ್ನ ನೆಕ್ಸ್ಟ್ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ ಇವತ್ತಿಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much.